ಸಖತ್ ಎಂಜಾಯ್ಮೆಂಟು ಈ ವ್ಯೂನ ನೋಡ್ತಾ ಇದ್ರೆ. ಓಹೋ ಹೋ ಹೋ. ನಾನಂತೂ ಎಂಜಾಯ್ ಎಂಜಾಯ್. ಅವ್ನು ನೋಡಿ, ನಮ್ಮ ಫ್ರೆಂಡು ಒಂದ್ ಕೈಲಿ ನೋಡ್ಸ್ಕೊಂಡು ಸೈಕಲ್, ಒಂದ್ ಕೈಲಿ ವಿಡಿಯೋ ಮಾಡ್ಕೊಂಡು ಹೋಗ್ತಿದ್ದಾನೆ. ನನಗಂತೂ ಬ್ರೇಕ್ ಕಂಟ್ರೋಲ್ ಸಿಗ್ತಾ ಇಲ್ಲ, ಯಾಕಂದ್ರೆ ನಾನು ಒಂದ್ ಕೈಯಲ್ಲೇ ಓಡಿಸಿರೋದು. ತುಂಬಾ ಖುಷಿ, ಯಾಕಂದ್ರೆ ನಮ್ ರೈಡು ಹತ್ತು ಗಂಟೆಯಲ್ಲಿ ಸ್ಟಾರ್ಟ್ ಆಗಿದ್ದು, ಇವಾಗ ನಾಲ್ಕೂವರೆ, ಬರೀ ಹದಿನಾಲ್ಕು ಕಿಲೋಮೀಟರ್ನ ಬಂದಿದೀವಿ. ಯಾಕಂದ್ರೆ ತುಂಬಾ ಬರೀ ತಳ್ಳಿದೆ ನಮ್ ಕೆಲಸ ಬೆಳಗ್ಗೆಯಿಂದ. ಇವಾಗ ಮೂವತ್ತು ಕಿಲೋಮೀಟರ್ ಡೌನ್ ಅಂತೆ. ಎಷ್ಟು ಖುಷಿ ಬರುತ್ತೆ ನಮ್, ಅದಕ್ಕೋಸ್ಕರನೇ ವಿಡಿಯೋ ಮಾಡ್ತಿರೋದು ಇವಾಗ. ಸೊ ಹುಷಾರಾಗಿ ಹೋಗೋಣ. ಅರೆ ಯಾ ಇಲ್ಲಿ ನೋಡಿ, ಅಮೆಜಾನ್ ಫಾರೆಸ್ಟ್ ಇದ್ದಂಗಿದೆ. ಅಮೆಜಾನ್ ಫಾರೆಸ್ಟ್ ಗುರು ಇದ್ರ ಮುಂದೆ ಏನು ಕೆಲಸ ಮಾಡಲ್ಲ. ಇಂಥ ಇಂಥ ಡೇಂಜರಸ್ ಫಾರೆಸ್ಟ್ ಅಲ್ಲಿ ಹೋಗೋದು ಇವಾಗ. ರೋಡ್ ನೋಡಿ. ಓ, ಸೈಕಲ್ನಲ್ಲಿ ಇಂಥ ಅಡ್ವೆಂಚರ್ ಮಾಡೋದಂದ್ರೆ ತುಂಬ ತುಂಬ ಥ್ರಿಲ್ ಅಂತೂ ಬರುತ್ತೆ, ಆದರೆ ತುಂಬ ಕಷ್ಟಪಡಬೇಕು ಹಪ್ಸ್ ಬಂದರೆ. ಇವಾಗ ಹತ್ಕೊ ಬಂದಿದ್ದಂತೂ ಸಖತ್ ಡೇಂಜರ್. ಇವಾಗ ಫುಲ್ ಡೌನು ಮತ್ತು ಡೇಂಜರ್ ಕೂಡ ನೋಡಿ. ಅಸಲು ಇದು ಬಿಸಿಲು ನೆರಳಕ್ಕೆ ತಾಕಲ್ಲ, ಆ ಥರ ಇದೆ ನೋಡಿ.
ಇವಾಗ ನಾವು ಇರೋ ಲೊಕೇಶನ್ ಒಂದ್ಸರಿ ನೋಡ್ಕೊಬಿಡಿ, ಎಷ್ಟು ಸಖತ್ತಾಗಿದೆ ಅಂತ. ಒಳ್ಳೆ ಜಮ್ಮು ಕಾಶ್ಮೀರ ನೋಡ್ದಂಗಿದೆ. ಯಾಕಂದರೆ ಮತ್ತು ಅಮೆಜಾನ್ ರೈನ್ ಫಾರೆಸ್ಟು ಅದು ದಕ್ಷಿಣ ಅಮೇರಿಕಾದಲ್ಲಿರೋದು. ಆ ಥರ
ಹೋಗ್ಬೇಕಾಗಿರೋ ರೋಡ್ ನೋಡ್ಸಿ ನೋಡಿ. ಅಬ್ಬಬ್ಬ, ಎಷ್ಟು ಸಖತ್ತಾಗಿದೆ. ಅಲ್ಲಿ ಅಲ್ಲಿ ಹೋಗೋದು ಇವಾಗ ನಾವು ಹಂಗೆ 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 ಹೊಲ್ಟೋಗೋದು.
अच्छा, गाय भैंस खाते हैं इसको।
ಕ್ಯಾ ಬನಾತೆ ಉಸ್ಮೆ? ಗಾय ಬನಸ್ ಕಾತೆ ಹಾ ಹಾ ಅಚ್ಚಾ ಅಚ್ಚಾ.
खाते हैं।
ನಿಜವಾಗ್ಲೂ ಫ್ರೆಂಡ್ಸ್, ಅವರು ಆ ಎಲೆನ ಏನೋ ಮಾಡ್ಕೊಂಡು ತಿಂತಾರಂತೆ. ತಿಂತಾರೆ ಅಂದರೆ ನನಗಂತೂ ತುಂಬ ತುಂಬ ಶಾಕ್ ಆಗ್ತಿದೆ. ನಂಬಬೇಕೋ ಇಲ್ವೋ ಅಂತ ಅನಿಸ್ತಿದೆ, ಯಾಕಂದರೆ ಎಲೆ ತಿಂತಾರಂತೆ.
गाय भैंस।
नहीं, मेरा कर्नाटक में मेरे को मालूम नहीं है क्या है।
अच्छा,
हाँ, पूरा हार्ड वर्किंग ಮಾಡ್ತಾವ್ರೆ.
घूमने।
हाँ, केदारनाथ जा रहा मैं।
अच्छा, केदारनाथ।
हाँ हाँ
ऐसा कर जाते हो रात दिन?
हाँ, रात में नहीं चलते।
रात में कहाँ रहते हो?
आ, मंदिर।
अच्छा।
ಹಾಂ ಹಾಂ ನೋಡಿ ಎಷ್ಟು ಕಷ್ಟಪಡ್ತಾ ಇದ್ದಾರೆ, ಎಷ್ಟು ವೆಯ್ಟು, ಎಷ್ಟು ಎಷ್ಟು ತೂಕನ ಎತ್ಕೊಂಡು ಹೋಗ್ತಾ ಇದ್ದಾರೆ ಈ ಅಕ್ಕಂದಿರು ನೋಡ್ಬೋದು ಇಲ್ಲಿ. ಹಲೋ ಮಾತಾಜಿ. ಹಾ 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 ಹಲೋ.
और कर हाय हाय, कैसा लग रहा है हम?
Very very hard working, ಬಹುತ್
बहुत बहुत अच्छा।
अच्छा लग रही हो?
हाँ, ये एक मतलब पत्ता क्या चीज है ये?
अच्छा, ये गाय भैंस के लिए देने के लिए है ये।
ಬಹುತ್ ಕಾಮ್ करते आप आप लोग इधर।
हाँ, पहाड़ हमारे पहाड़ में बहुत काम होता है, खेती
बहुत मेहनत करते हो।
हाँ
बाड़ी का काम, गाय भैंसों को देने के लिए जंगल जाते हैं, उनके लिए नीचे का बिछाना के भी लाते हैं।
हाँ
इसका पत्ता जब सूखता है ना, इसका पत्ता झाड़ते हैं नीचे।
हाँ हाँ
ये तो बहुत मेहनत है, इतना ऊपर से लेके आना पड़ता है।
हाँ, बहुत मेहनत करते हैं हम।
हाँ हाँ हाँ।
तो इधर का आंटी लोग यार बहुत ही मेहनत करता है। एक।
ಅಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿದೆ ವ್ಯೂ ಅಂತ.
ಒಂದ್ ಕೈಲಿ ಸೈಕಲ್ ಓಡಿಸ್ಕೊಂಡು ಒಂದ್ ಕೈಲಿ ರೀಲ್ಸ್ ಮಾಡ್ತಾ ಇದೀನಿ, ವಿಡಿಯೋ ಮಾಡ್ತಾ ಇದೀನಿ. ಇಷ್ಟು ಡೇಂಜರ್ ರೋಡಲ್ಲಿ ನೋಡಿ. ಒಂದ್ಸಲಿ ಆ ಪಕ್ಕದಲ್ಲಿ ಆಳ ನೋಡಿ.
ರೋಡು ಡೇಂಜರ್ ಇರ್ಬೋದು, ಆದರೆ ನಮ್ಮ ಹಿಂದೆ ಯಾರಿದ್ದಾರೆ ಗೊತ್ತಾ?
ಪ್ಲೇಸ್ ಉತ್ತರಾಖಂಡ್ನಲ್ಲಿ. ಓಹೋ, ಅದು ರೋಡ್, ಅದು ರೋಡ್ ಯಾಕೆ ಹೋಗ್ತಾ ಇದೆ ನೋಡಿ, ಮೇಲಕ್ಕೆ ಹೋಗ್ತಾ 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 ಇದೆ. ಇಲ್ಲಿ ನೋಡ್ಬೋದು, ಮತ್ತೆ
ಮತ್ತೆ ನೋಡ್ಬೋದು, ಮತ್ತೆ ಬ್ಯೂಟಿಫುಲ್ ಪ್ಲೇಸ್.
अभी मजा आएगा ना भिड़ो।
ಬಾ ಬಾ, what a view, what a view. ಅಲ್ಲಿ ರೋಡ್ ಕೂಡ ನೋಡ್ಬೋದು.
ಕ್ಯಾ ಮೌಸಮ್ ವ್ಯೂ ಹೇ. ಜೈ ಹಿಂದ್. ನಾನಿಲ್ಲಿದ್ದೀನಿ ನಿಮಗೋಸ್ಕರ ಕಷ್ಟಪಡ್ತಾ ಇದ್ದೀನಿ ತುಂಬ ಬ್ಯೂಟಿಫುಲ್ ಪ್ಲೇಸಸ್ನ ತೋರ್ಸೋಕ್ಕೆ. ಭಯ್ಯ, ये कौन सा ये कौन सा ಬ್ರೀಡ್ ಬ್ರೀಡ್ ಏಕ್ದಮ್ ನಾವು ಆ ರೋಡಲ್ಲಿ ಹೋಗ್ಬೇಕು ಇವಾಗ. ಹಾ, ಅಲ್ಲಿ ಮತ್ತೆ ಇಲ್ಲೆಲ್ಲ ರೋಡ್ ಇದೆ, ನೋಡ್ಬೋದು ಯಾವ ಥರ ಇದೆ ಅಂತ ಲೊಕೇಶನ್. ಮೇಲೆ ಮನೆಗಳೆಲ್ಲ ನೋಡ್ಬೋದು, ಆ ಬೆಟ್ಟಗಳ ತುದಿಯಲ್ಲಿ ಮನೆಗಳು. ವಾವ್,
ನಾನು ನಿಜವಾಗ್ಲೂ ಇಂಥ ವ್ಯೂ ಎಲ್ಲ ಓನ್ಲಿ ಫಾರಿನಲ್ಲಿ, ಸ್ವಿಟ್ಜರ್ಲ್ಯಾಂಡಲ್ಲಿ ಎಲ್ಲ ಸಿಗುತ್ತೆ ಅಂದ್ಕೊಂಡೆ, ಆಸ್ಟ್ರೇಲಿಯಾ ಹಿಂಗೆಲ್ಲ. ಬಟ್ ಇಂಡಿಯಾದಲ್ಲಿ ನಮ್ಮ ಹೆಮ್ಮೆ, ತುಂಬ ಖುಷಿ ಆಗ್ತಿದೆ ನನಗೆ. ಓಹೋ, ಎಂಥ ವ್ಯೂ ಗುರು ಇವೆಲ್ಲ. ಅಲ್ಲಿ ಬ್ರಿಡ್ಜ್ ನೋಡ್ಬೋದು ನೋಡಿ, ಎಷ್ಟು ಚೆನ್ನಾಗಿದೆ ಇಲ್ಲಿ ವ್ಯೂ. ಅವ್ರೆಷ್ಟು ಜಾಗ ಇದ್ರೆ ಅಷ್ಟರಲ್ಲೇ ಜಮೀನನ್ನ ಮಾರ ನೋಡಿ, ಎಷ್ಟು ಚೆನ್ನಾಗಿ ಉಳುಮೆ ಎಲ್ಲ ಮಾಡಿರೋದಲ್ಲಿ. ಇವಾಗ ನಾವು ಹೋಗೋದು ರೋಡ್ಗಳು ನೋಡಿ ಯಾವ ಥರ ಇದಾವಂತ. ವಾವ್. ಸೊ ಹೋಗೋಣ, ಇನ್ನೂ ಹನ್ನೆರಡು ಕಿಲೋಮೀಟ್ರ್ ಡೌನ್ ಇದೆಯಂತೆ. ಓಕೆ, ಆರಾಮ್. Very very good. Har Har Mahadev. ಇದುವರೆಗೂ ನಮ್ಗೆ ಯಾವುದೇ ದೇವಸ್ಥಾನ ಕೂಡ ಸಿಕ್ಕಿಲ್ಲ. ಸೊ ನೈಟ್ ಜರ್ನಿ ಮಾಡ್ತಾ ಇದ್ದೀವಿ. ಹುಲಿಗಳಿದ್ರು ಸಹ ಪರವಾಗಿಲ್ಲ, ನಮ್ಮ ಹಿಂದೆ ಜೈ ಶ್ರೀರಾಮ ಇದ್ದಾರೆ, ಮತ್ತೆ ಹರ್ ಹರ್ ಮಹಾದೇವ ಶಂಭೋ ಶಂಕರ ಇದ್ದಾರೆ. ಸೊ ಯಾವುದೇ ಭಯವಿಲ್ಲದೆ ಆರಾಮಾಗಿ ಹೋಗ್ತೀವಿ ದೇವಸ್ಥಾನ ಸಿಗೋರ್ಗು. ಸಿಕ್ಕಿದ ಮೇಲೆ ಸ್ವಲ್ಪ ಖುಷಿ ಆಗುತ್ತೆ. ಎಂಟು ಗಂಟೆ ಆಗಿದೆ ಇವಾಗ ಟೈಮು, ಇನ್ನೂ ಎಂಡ್ ಆಗಿಲ್ಲ, ಹೋಗ್ತಾ ಇದ್ದೀವಿ. ನೀವಿವಾಗ ನೋಡ್ತಾ ಇರೋದು ಕರ್ಣಪ್ರಯಾಗ. ಇದರ ಇಷ್ಟು ದೊಡ್ಡ ಊರಲ್ಲಿ ಪಕ್ಕ ಒಂದು ಟೆಂಪಲ್ ಆದರೂ ಸಿಗ್ಬೋದು ಅಂತ ಸ್ವಲ್ಪ ಖುಷಿ. ಟೆಂಪಲ್ ಸಿಗ್ಬೋದು ಯಾವ್ದಾನ ದೇವಸ್ಥಾನ ಅಂತ ಖುಷಿಯಿಂದ ಇನ್ನೂ ಜರ್ನಿ ಮಾಡ್ತಾ ಇದ್ದೀವಿ. ಎಂಟೂವರೆ ಆಯಿತು. ಸೊ ನೋಡಿ, ಯಾರೂ ಇಲ್ಲ ರೋಡ್ನಾಗೆ, ಸಿಕ್ಕೇ ಸಿಗುತ್ತೆ ಜಯ. Har Har Mahadev. Good morning. ಒಂಟೆ ಫ್ರಮ್ ಕರ್ಣಪ್ರಯಾಗ್. ನಾವಿವಾಗ ಕರ್ಣಪ್ರಯಾಗನಲ್ಲಿದ್ದೀವಿ, ಉತ್ತರಾಖಂಡು. ಇನ್ನು ಇಲ್ಲಿಂದ ಕೇವಲ ನೂರ ಇಪ್ಪತ್ತೈದು ಕಿಲೋಮೀಟ್ರ್ ಮಾತ್ರ ಇದೆ ಕೇದಾರ್ನಾಥ್ಗೆ. ಊರು ನೋಡ್ಬೋದು, ಕರ್ಣಪ್ರಯಾಗ ಊರು ಎಷ್ಟು ಚೆನ್ನಾಗಿದೆ ಅಂತ. ಮತ್ತೆ ನೀರು ನೋಡ್ಬೋದು, ತುಂಬ ನೀರು ಹೋಗ್ತಾ ಇದೆ ಇಲ್ಲಂತಕೂ.
ಗುರು ಎಷ್ಟು ಸ್ಪೀಡಾಗಿ ನೀರು ಬರ್ತಾ ಇದೆ ಅಂದ್ರೆ ನೋಡ್ಬೋದು. ಕರ್ಣ ಪ್ರಯಾಗಲ್ಲಿ, ಇದು ಕರ್ಣ ಪ್ರಯಾಗಲ್ಲಿ ಪಿಂದರ್ ನದಿ ಅಂತಾರೆ, ಪಿಂದರ್ ನದಿ ತುಂಬಾ ಸ್ಪೀಡಾಗಿ ಹರಿತಾ ಇದೆ. ಹಾಗೆ ನೋಡೋಣ ಕರ್ಣ ಪ್ರಯಾಗ್ ಸಿಟಿ ಕೂಡ ಹೇಗಿದೆ ಅಂತ ನೋಡಿ. ಕರ್ಣ ಪ್ರಯಾಗ್ ಸಿಟಿ ನೀವೆಲ್ಲ ನೋಡ್ತಿರೋದೀಗ ನೋಡಿ ಎಷ್ಟು ಸಖತ್ತಾಗಿದೆ ಮನೆಗಳೆಲ್ಲ. ನಾವೀಗ ಮೇಲೆಯಿಂದ ಬಂದಿದ್ದು. ಕರ್ಣ ಪ್ರಯಾಗ್ನಲ್ಲಿ ನೀರು ಕೂಡ ಎಷ್ಟು ಚೆನ್ನಾಗಿ ಹರಿತಾ ಇದೆ ನೋಡಿ, ಫುಲ್ಲು ಸ್ಪೀಡಾಗಿ. ಯಾರನ್ನ ಈಜಾಡಕ್ ಹೋದ್ರೆ ಹೊಲ್ಟೋಗ್ತಾರೆ ಹಂಗೆ. ನಾವೀಗ ಕರ್ಣ ಪ್ರಯಾಗ್ ಬ್ರಿಡ್ಜ್ ಮೇಲೆ ನದಿ ಎಷ್ಟು ಸ್ಪೀಡಾಗಿ ಹರಿತಾ ಇದೆ ನೋಡೋಣ. ನೋಡ್ಬೋದು ಎಷ್ಟು ಸ್ಪೀಡಾಗಿ ಹರಿತಾ ಇದೆ ಅಂತ. ನಾನ್ ಸೈಕಲ್ ಅಲ್ಲಿದೆ, ಇಲ್ಲಿ ನೋಡಿ ಇನ್ನ. ವಾವ್, ಅಲ್ಲಿಂದ ಬರ್ತಾ ಇದೆ ಕರ್ಣ ಪ್ರಯಾಗು. ಇಲ್ಲಿ ಇಲ್ಲಿ ಜಾಯಿನ್ ಆಗ್ತಿದೆ, ಅಲ್ಲಿ ಇನ್ನೊಂದು ನದಿ ಜಾಯಿನ್ ಆಗ್ತಿದೆ ನೋಡಿ, ಅದನ್ನೇ ತ್ರಿಸಂಗಮ ಅಂತಾರೆ. ಸಂಗಮ ಇದೆ ನೋಡಿ, ಸಖತ್ತಾಗಿದೆ ಇಲ್ಲಿ ಮಾತ್ರ. ನಾನಂತೂ ಎಂಜಾಯ್ ಮಾಡಿ. ಇಲ್ಲೊಂದು ರಿವರು ಅಲ್ಲೊಂದು ರಿವರ್ ಮತ್ತೆ ಸೇರಿ ಅಲ್ಲಿ ಒಂದಾಗಿ ಹೋಗ್ತಾ ಇದೆ. ನೋಡ್ಬೋದು ನೀರ್ ಫ್ಲೋಯಿಂಗು. ಹಾಗೆ ಬೆಟ್ಟಗಳು ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ. ಬಾ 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 ಶಾಕ್ ಆಗಿ ಹೋಗ್ತೀವಿ. ಇದಂತೂ ನೋಡ್ಬೋದು. ವಾವ್, ನೋಡ್ಬೋದು ಎಷ್ಟು ಸ್ಪೀಡಾಗಿ ಹರಿತಾ ಇದೆ ವಾಟರ್ ಅಂತ. ಎಲ್ಲ ರೋಡ್ಗಳು ನೋಡ್ಬೋದು. ಮೇಲೆ ಬಂಡೆ ನೋಡಿ ಎಲ್ಲ ಅಷ್ಟು ಡೇಂಜರ್ ಆಗಿದೆ ಅಂತ. ಬಿದ್ದರೆ ಸಹ ಕತೆ ಮುಗೀತು. ಬಿದ್ದಿರೋದು ತುಂಬ ಡೇಂಜರಾಗಿ ಓಡಾಡ್ಬೇಕು. ಬಿದ್ದರೆ ಅಷ್ಟೇ ಡೈರೆಕ್ಟ್ ಸ್ವರ್ಗ ಇಲ್ಲ ನರ್ಕಕ್ಕೆ ಹೋಗ್ತೀವಿ. ಎಲ್ಲ ನೋಡ್ಬೋದು ಯಾಗಿದೆ ಅಂತ. ಹುಷಾರಾಗಿ ಹೋಗ್ಬೇಕು. ಹೋಗೋಣ. ನ್ಯಾಚುರಲ್ ವಾಟ್ರ್ ಎಷ್ಟು ಎಷ್ಟು ಸಖತ್ತಾಗಿ ಬ್ಯೂಟಿಫುಲ್ ಆಗಿ ಬೀಳ್ತಾ ಇದೆ ನೋಡಿ. ಬಾಬಾ ಅಮೃತ ಬೀಳ್ದಂಗಿದೆ. ಹಂಗೆ ಇಲ್ಲಿ ನೋಡಿ, ಅಲ್ಲಿ ನೋಡಿ ಕರ್ಣ ಪ್ರಯಾಗ. ಇಲ್ಲೇನೋ ಗಲಾಟೆಗಳು ಮಾಡ್ಕೊಂತ ಇದೆ, ಆಕ್ಸಿಡೆಂಟ್ ಆಗ್ಬಿಟ್ಟು ಪಾಪ. ದೇಖೋ ಈ ಇದು ಈ ಕಾರ್ಗೆ ಆಕ್ಸಿಡೆಂಟ್ ಆಗಿದೆ, ಮತ್ತೆ ಆ ಸ್ಕೂಟಿಗೆ. Welcome to the place, ನಿಮಗೆಲ್ಲ ಸ್ವಾಗತ ರುದ್ರಪ್ರಯಾಗ್ಗೆ. ರುದ್ರಪ್ರಯಾಗ್ ಹತ್ರ ಬಂದಿದ್ದೀವಿ. ಸಖತ್ ಬ್ಯೂಟಿಫುಲ್ ಆಗಿದೆ ಪ್ಲೇಸು. ನೋಡೋಣ ಇವಾಗ. ನೋಡ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ವಾವ್, ಈ ಬೆಟ್ಟಗಳಲ್ಲಿ ಈ ಊರು ಒಳ್ಳೆ ಸಿಟಿ ಥರ ಕಾಣಿಸ್ತಾ ಇದೆ ನನಗಂತೂ. ಈ ನೀರು ನೋಡಿ ಎಷ್ಟು ಚೆನ್ನಾಗಿ ಹೋಗ್ತಿದೆ, ಸಖತ್ತಾಗಿದೆ ಇಲ್ಲಿ.
ಮತ್ತೆ ಈ ರೋಡ್ ನೋಡಿ, ಡೇಂಜರಸ್ ರೋಡ್ ನೋಡಿ ಎಷ್ಟು ಡೇಂಜರಸ್ ಆಗಿದೆ. ಪ್ರಯಾಗ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹರಿತಾ ಇರೋದು ನದಿ. ಅಲ್ಲಿ ಕೂಡ ಅಷ್ಟೇ. ಅಲ್ಲಿ ನೋಡಿ ನಮ್ಮ ಶಿವ ಇದ್ದಾರೆ, ಹರ್ ಹರ್ ಮಹಾದೇವ್. ಮುಂದೆ ನೋಡಿ ಎಷ್ಟು ರೋಡ್ ಡೇಂಜರ್ ಆಗಿದೆ ಅಂತ. ತುಂಬಾ ಕಲ್ಲುಗಳು ಬೀಳ್ತಾ ಇರ್ತವೆ ಅಲ್ಲಿ. ಓ
ಇಲ್ಲಿಂದ ನಾವು ನೋಡೋದು ಉತ್ತರಾಖಂಡ್ವರೆಗೂ ತುಂಬ ಎಲ್ಲ ಪ್ಲೇಸುಗಳು, ಎಲ್ಲ ರೋಡ್ಗಳು ಎಲ್ಲ ಸಖತ್ತಾಗಿದ್ದಾವೆ. ಸೊ ಮಿಸ್ ಮಾಡದೆ ಇದು ವಿಡಿಯೋ ಮತ್ತು ಮುಂದಿನ ವಿಡಿಯೋ ಒಂದು ನೋಡಿಬಿಡಿ. ತುಂಬ ತುಂಬ ಲೈಫ್ನಲ್ಲಿ ಸ್ವರ್ಗನ ನೋಡ್ದಂಗೆ ಫೀಲ್ ಆಗ್ತೀರಾ.
ಫುಲ್ ಟ್ರಾಫಿಕ್ ಜಾಮ್ ಆಗೋಗಿದೆ.
ರಿಯಲಿ ರಿಯಲಿ
ಪಕ್ಕದಿನದ ಲಾಸ್ಟ್ ನಮ್ದು ಅಲ್ಲಿ ಈಗೂ ಹೋಗ್ಬೋದ.
ನಿಜ.
ಹಲೋ, ನಾನು ಫೈನಲಿ ಕೇದಾರ್ನಾಥ್ಗೆ ಬಂದಿದ್ದೀನಿ. ನನಗೆ ಒಂದು ಐವತ್ತರವತ್ತು ಕಿಲೋಮೀಟ್ರು ಈ ಅಣ್ಣವರು ಕರ್ನಾಟಕದವ್ರು, ನಮ್ಮ ಕರ್ನಾಟಕದವರು, ಬಾಗಲಕೋಟೆಯಿಂದ ಎಲ್ಲರೂ ಐವತ್ತರವತ್ತು ಕಿಲೋಮೀಟ್ರ್ ನನ್ನ ಸೈಕಲ್ನ ಹಾಕ್ಕೊಂಡು ಮತ್ತೆ ಇಲ್ಲಿಗೆ ಬಂದ್ವಿ ಫೈನಲ್ ಆಗಿ. ತುಂಬ ಧನ್ಯವಾದಗಳಣ್ಣ ಎಲ್ಲರಿಗೂ, ತುಂಬ ಧನ್ಯವಾದಗಳಣ್ಣ. ಸೊ ಮತ್ತೆ ಇಲ್ಲಿಂದ ಇನ್ನೊಂದು ಇಪ್ಪತ್ತು ಕಿಲೋಮೀಟ್ರ್ ಇದೆ, ಓಡ್ಬೇಕು ಮೇಲೆಗೆ. ಈ ಪೊಲೀಸರು ಇದಾರಲ್ವಾ, ಅಲ್ಲಿ ಪೊಲೀಸರು ಇಲ್ಲಿ ರಿಜಿಸ್ಟ್ರೇಷನ್ ಮಾಡ್ತಾವ್ರೆ.